Hi friends, welcome to my YouTube channel. ಇವತ್ತು ಬಿಸಿಬೇಳೆ ಬಾತ್ ಮಾಡೋದನ್ನ ತೋರಿಸ್ತಾ ಇದ್ದೀನಿ. ಇವತ್ತು ನಾಷ್ಟಕ್ಕೆ ಮಾಡಿರುವಂಥದ್ದು ತರಕಾರಿನ ನೀಟಾಗಿ ಕಟ್ ಮಾಡಿಕೊಂಡು ತೊಳೆದಿಟ್ಕೊಂಡಿದ್ದೀನಿ. ಕ್ಯಾರೆಟು, ಗೆಡ್ಡೆಕೋಸು ಮತ್ತು ಬೀನ್ಸು. ಮುಕ್ಕಾಲು ಲೋಟ ಅಕ್ಕಿನ ತೊಳ್ಕೊಂಡು ಇಟ್ಕೊತೀನಿ. ಯಾಕಂದರೆ ಕುಕ್ಕರಲ್ಲಿ ಇದನ್ನೆಲ್ಲ ಒಟ್ಟಿಗೆ ಬೇಯಿಸೋದ್ರಿಂದ ಎಲ್ಲನೂ ನೀಟಾಗಿ ತೊಳೆದಿಟ್ಕೊಳ್ತಾ ಇದ್ದೀನಿ ಒಂದು ಸರಿ. ಇದು ಅರ್ಧ ಲೋಟ, ಮುಕ್ಕಾಲು ಲೋಟ ಅಕ್ಕಿಗೆ ಅರ್ಧ ಲೋಟ ತೊಗರಿಬೇಳೆನ ತೊಗೊಂಡಿದ್ದೀನಿ. ಇದನ್ನು ಕೂಡ ತೊಳೆದಿಟ್ಕೊಂಡಿದ್ದೀನಿ. ಇವಾಗ ಎಲ್ಲನೂ ಕುಕ್ಕರಲ್ಲಿ ಹಾಕಿ ಬೇಯಿಸ್ಕೊಳ್ಳೋಣ. ಫಸ್ಟಿಗೆ ಅಕ್ಕಿ ಹಾಕ್ತಾಯಿದ್ದೀನಿ. ನೀವು ತೊಳೆದಿರೋದೆಲ್ಲನೂ ಒಟ್ಟಿಗೆ ಹಾಕ್ಬೋದು, ಹಂಗೇನಿಲ್ಲ. ಒಂದೊಂದೇ ಇದಾಕಿದ್ಮೇಲೆ ಅದು ಆ ಥರ ಏನಿಲ್ಲ. ಇದನ್ನೆಲ್ಲ ಒಟ್ಟಿಗೆ ಕೂಗಿಸೋದ್ರಿಂದ ಎಲ್ಲನೂ ಒಟ್ಟಿಗೆ ಹಾಕ್ಕೋಬೋದು. ಇದು ಫಸ್ಟು ಅದು ಫಸ್ಟು ಆ ಥರ ಏನಿಲ್ಲ. ಅಕ್ಕಿ, ಬೇಳೆ, ತರಕಾರಿ, ಹೆಚ್ಚಿಟ್ಟಿರೋ ತರಕಾರಿ, ನೀರು, ಉಪ್ಪು ಎಲ್ಲನೂ ಒಟ್ಟಿಗೆ ಹಾಕ್ಕೊಂಡು 2 ಕೂಗು ಕೂಗಿಸ್ಬಾರ್ದು, 3 ಕೂಗು ಕೂಗಿಸ್ಬೇಕು. ಯಾಕಂದರೆ 2 ಕೂಗು ಕೂಗಿಸಿದ್ರೆ ಪಲಾವ್ ಆಗುತ್ತೆ, ಅದಕ್ಕೆ 3 ಕೂಗು ಕೂಗಿಸ್ಕೋಬೇಕು. ಮತ್ತು ಇನ್ನೊಂದು ಏನಂದರೆ, ಅಕ್ಕಿಗೆ ನಾವು ಮುಕ್ಕಾಲು ಲೋಟ ಅಂದರೆ 2 ಭಾಗ ನೀರು ಹಾಕೋತೀವಲ್ಲ ಪಲಾವ್ಗೆ, ಇದಕ್ಕೆ 3 ಭಾಗ ನೀರು ಹಾಕೋಬೇಕು. ಮತ್ತು ತರಕಾರಿ ಇರೋದ್ರಿಂದ ಅದಕ್ಕೂ ಒಂದು ಸ್ವಲ್ಪ ಎಕ್ಸ್ಟ್ರಾ ನೀರನ್ನ ಹಾಕ್ಕೋಬೇಕು. ಅಂದರೆ ಅಂದಾಜು ಮೇಲೆ ಹಾಕ್ಕೋಬೇಕು, ಜಾಸ್ತಿನೂ ಹಾಕ್ಕೋಬಾರ್ದು. ನಮಗೆ ಬಿಸಿಬೇಳೆ ಬಾತ್ಗೆ ಎಷ್ಟು ಅಂದಾಜು ಬೇಕಾಗುತ್ತೆ, ನೀವು ಇದಕ್ಕೆ 3.5 ಲೋಟ ಕೂಡ ಹಾಕ್ಕೋಬೋದು, ಇಲ್ಲ 4 ಲೋಟ ಕೂಡ ಹಾಕ್ಕೋಬೋದು. 4 ಲೋಟ ಹಾಕ್ಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ. ನಾನು ಇದಕ್ಕೆ 4 ಲೋಟ ನೀರನ್ನ ಹಾಕ್ಕೊಳ್ತಾಯಿದ್ದೀನಿ. ಅಂದರೆ ಮುಕ್ಕಾಲು ಭಾಗ ಅಕ್ಕಿ ತೊಗೊಂಡಿದ್ದೀನಲ್ಲ, ಆ ಅಳತೆಯಲ್ಲಿ 4 ಸರಿ ಹಾಕ್ಕೊಳ್ತಾ ಇದ್ದೀನಿ. ಯಾಕಂದರೆ ತರಕಾರಿ ಎಲ್ಲ ಇರುತ್ತೆ ಮತ್ತು ಬೇಳೆ ಕೂಡ ಇರುತ್ತಲ್ಲ. ಇವಾಗ ರುಚಿಗೆ ತಕ್ಕಷ್ಟು ಉಪ್ಪು ಫಸ್ಟೇ ಹಾಕ್ಕೊಂಬಿಡ್ತೀನಿ. ತರಕಾರಿ ಎಲ್ಲ ಚೆನ್ನಾಗಿ ನಮಗೆ ಉಪ್ಪಿಡ್ಕೊಂಡ್ಬಿಟ್ರೆ ಟೇಸ್ಟಾಗಿರುತ್ತೆ. ಮತ್ತು ಆಮೇಲೆ ಹಾಕೋಕ್ಕೋದ್ರೆ ಚೆನ್ನಾಗಿರಲ್ಲ. ಇವಾಗ ಇನ್ನೊಂದು ಪಾತ್ರೆ ತೊಗೊಂಡಿದ್ದೀನಿ. ಈ ಪಾತ್ರೆಗೆ ನಾನು 2 ಸ್ಪೂನ್ ತುಪ್ಪ ಹಾಕ್ಕೊಂಡಿದ್ದೀನಿ. 4 ಸ್ಪೂನ್ ಕೂಡ ತುಪ್ಪ ಹಾಕ್ಕೋಬೋದು. ನಾನು ಇದು ಬಿಸಿಬೇಳೆ ಬಾತ್ ರೆಡಿ ಆದಮೇಲೆ ಮೇಲೆ ತುಪ್ಪ ಹಾಕೋದ್ರಿಂದ ಇವಾಗ 2 ಸ್ಪೂನ್ ತುಪ್ಪ ಹಾಕ್ಕೊಂಡಿದ್ದೀನಿ. ಜೊತೆಗೆ ಎಣ್ಣೆ ಕೂಡ ಹಾಕ್ಕೊಳ್ತೀನಿ. ಎಣ್ಣೆನ ನಾನು 4 ಸ್ಪೂನ್ ಎಣ್ಣೆ ಹಾಕ್ಕೊಳ್ತೀನಿ. ನೀವು ಅಳತೆ ಮಾಡಿ ಕೂಡ ಹಾಕ್ಕೋಬೋದು. ನಮಗೆ ಇದು ಮನೇಲೇ ಮಾಡುವಂಥದ್ದು ಗೊತ್ತಿರುತ್ತಲ್ಲ, ಹಾಗಾಗಿ ನಾನು 4 ಸ್ಪೂನ್ ಎಣ್ಣೆನ ಹಾಕ್ಕೊಂಡಿದ್ದೀನಿ. ಇದು ಬಿಸಿ ಆಗೋ ಥರ ಸಿಮ್ಮಲ್ಲಿ ಇಟ್ಕೊಂಡಿದ್ದೀನಿ ನಾನು, ಸ್ವಲ್ಪ ಬಿಸಿ ಆಗಲಿ ಅಂತ. ಇವಾಗ ಬಿಸಿ ಆಗೋ ತನಕ ಗೋಡಂಬಿ ಪೀಸ್ನ ಸ್ವಲ್ಪ ಕಟ್ ಮಾಡ್ಕೊಳ್ಳೋಣ ಅಂತ ಅಂದ್ಕೊಂಡಿದ್ದೀನಿ. ನೋಡಿ, ಇದು ಸ್ವಲ್ಪ ಬಿಸಿ ಆಗ್ತಾ ಇದೆ, ನೋಡ್ಕೋಬೇಕು. ನಾನಿವಾಗ ಏನೇನು ಐಟಮ್ಸ್ ಬೇಕಂತ ತೋರಿಸ್ತೀನಿ. ಈಗ ಸಪ್ರೇಟ್ ಇನ್ನೊಂದು ಪಾತ್ರೆಯಲ್ಲಿ ನಾನು ಹೇಗೆ ಒಗ್ಗರಣೆ ಮಾಡ್ಕೊಳ್ತೀನಿ ಅಂತ. ಒಟ್ಟಿಗೆ ನಾನು ಬೇಯಿಸಲ್ಲ, ಸಪ್ರೇಟ್ ಮಾಡೋದ್ರಿಂದ. ಇದು ಹುಣಸೆ ರಸ, ಗೋಡಂಬಿ ಕೂಡ ನಾನು ಟೇಸ್ಟ್ಗೋಸ್ಕರ ತೊಗೊಂಡಿದ್ದೀನಿ. ನೀವು ಬೇಡ ಅಂದರೆ ಸ್ಕಿಪ್ ಮಾಡ್ಬೋದು.
ನೋಡಿ, ಇವಾಗ ಸ್ವಲ್ಪ ಎಣ್ಣೆ ಬಿಸಿ ಆದಮೇಲೆ ನಾನು ಸಾಸಿವೆ ಹಾಕಿದ್ದೀನಿ, ಅದು ಸಿಡಿತಾ ಇದೆ. ಸ್ವಲ್ಪ ಅದು ಸಿಡಿದ್ರೇ ನಮಗೆ ಒಂದು ಟೇಸ್ಟ್ ಬರುತ್ತೆ, ಒಂಥರ ಫ್ಲೇವರ್ ಬರುತ್ತೆ. ನಾನಿವಾಗ ಗೋಡಂಬಿನ ತೊಗೊಂಡಿದ್ದೀನಲ್ಲ, ಅದು ಉಂಡೆ ಗೋಡಂಬಿ ಇದೆ. ಆ ಥರ ದಪ್ಪ ಇರೋದು ಬೇಡ ಅಂತೇಳ್ಬಿಟ್ಟು ನಾನು ಎರಡು ಭಾಗನ ಮಾಡ್ಕೊಳ್ತಾ ಇದ್ದೀನಿ. ಇದನ್ನು ಇವಾಗ ಸ್ವಲ್ಪ ಈ ಎಣ್ಣೆ ಬಿಸಿಯಾಗಿ ಸಾಸಿವೆ ಎಲ್ಲ ಸಿಡಿ ನಿಲ್ಲುತ್ತಲ್ಲ, ಆ ಟೈಮಲ್ಲಿ ಹಾಕ್ಕೊಂಡು ಸ್ವಲ್ಪ ಲೈಟಾಗಿ ಬ್ರೌನ್ ಕಲರ್ ಬರೋ ಥರ ನಾನು ಫ್ರೈ ಮಾಡ್ಕೊತೀನಿ ನೋಡಿ. ಸ್ವಲ್ಪ ಈ ಗೋಡಂಬಿನ ಬಿಡಿಸ್ಕೊಂಡು ಫಸ್ಟೇ ಬಿಡಿಸಿಟ್ಕೊಂಬಿಡಿ, ಆವಾಗ ನಿಮ್ಗಿನ್ನೂ ಟೈಮು ಸೇವ್ ಆಗುತ್ತೆ. ಅದರಿಂದ ಇದು ಸ್ವಲ್ಪ ಬಿಸಿ ಇದೆಯಲ್ಲ, ಇವಾಗ ನಾನು ಗೋಡಂಬಿನ ಫ್ರೈ ಮಾಡಿಕೊಂಡು ಇದನ್ನು ಸಪ್ರೇಟ್ ತೆಗೆದಿಟ್ಕೊಂಡ್ಬಿಡ್ತೀನಿ. ಯಾಕಂದರೆ ಇದನ್ನು ಬಿಸಿಬೇಳೆಬಾತು ಲಾಸ್ಟು ಇವಾಗ ನಾನು ಸಪ್ರೇಟು ಕುಕ್ಕರಲ್ಲಿ ತರಕಾರಿ ಎಲ್ಲ ಬೇಯಿಸ್ಕೊಂಡಿದ್ದೀನಲ್ಲ, ಆಮೇಲೆ ಇಲ್ಲಿ ನಾವು ರೆಡಿ ಮಾಡ್ಕೊಳ್ತೀವಿ ಮಸಾಲೆನ, ಬಿಸಿಬೇಳೆಬಾತ್ ಮಸಾಲೆ ರೆಡಿ ಮಾಡ್ಕೊಳ್ತೀವಲ್ಲ, ಆವಾಗ ಲಾಸ್ಟಲ್ಲಿ ಇದನ್ನು ಹಾಕ್ಬಿಟ್ಟು ಕಲಿಸ್ಬೋದು. ಇವಾಗ ನೋಡಿ, ನೆಕ್ಸ್ಟು ನಾನು ಕಡಲೆ ಬೀಜನ ಹಾಕ್ಕೋತಾ ಇದ್ದೀನಿ. ನಿಮ್ಗೆ ಎಷ್ಟು ಬೇಕು ಅಷ್ಟನ್ನು ಹಾಕ್ಕೊಳ್ಳಿ. ನಾನಿಲ್ಲಿ ಯಾವುದೇ ಅಳತೆ ತೊಗೊಳ್ತಾ ಇಲ್ಲ, ಯಾಕಂದರೆ ಎಷ್ಟು ಬೇಕಾಗುತ್ತೆ ಅಂತ ಗೊತ್ತಿರುತ್ತೆ ನನಗೆ, ಹಾಗಾಗಿ ಆ ಅಂದಾಜು ಮೇಲೆ ನಾನು ಹಾಕ್ಕೊಳ್ತಾ ಇದ್ದೀನಿ. ನಮ್ಮ ಮನೇಲಿ ಸ್ವಲ್ಪ ಕಡಲೆ ಬೀಜ ಜಾಸ್ತಿ ಬೇಕಂತಾರೆ, ಹಾಗಾಗಿ ಸ್ವಲ್ಪ ಜಾಸ್ತಿ ಹಾಕ್ಕೊಳ್ತಾ ಇದ್ದೀನಿ. ಆದರೆ ಇದನ್ನು ಜಾಸ್ತಿ ಗರಂ ಆಗೋ ಥರ ಬೇಯಿಸ್ಬಾರ್ದು, ಸ್ವಲ್ಪ ಮೀಡಿಯಮ್ ಫ್ಲೇಮ್ ಇಟ್ಕೊಂಡು ಅದು ಹಸಿ ಹಸಿ ಆಗೋ ಥರ ಸ್ವಲ್ಪ ಅದು ತರಕಾರಿ ಜೊತೆ ಹಾಕೋದ್ರಿಂದ ಇದು ಏನಾದರೂ ನಮಗೆ ಸ್ವಲ್ಪ ಬಾಯ್ಲ್ ಜಾಸ್ತಿ ಆಗಿಬಿಟ್ರೆ ಬಿಸಿಬೇಳೆಬಾತಲ್ಲಿ ಕಟಮ್ ಅಂತ ಇದಾಗುತ್ತೆ, ಆ ಥರ ಬರಬಾರ್ದು. ಸ್ವಲ್ಪ ಇದು ಮೆತ್ತಗೆ ಬರಬೇಕು. ಹಂಗಾಗಿ ನಾನು ಒಂದು ನಿಮಿಷ ಅಷ್ಟೆ ಸ್ವಲ್ಪ ಲೈಟಾಗಿ ಸ್ವಲ್ಪ ಎಣ್ಣೆಯಲ್ಲಿ ಫ್ರೈ ಮಾಡ್ಕೊಳ್ತೀನಿ. ಜಾಸ್ತಿನೂ ಮಾಡ್ಕೋಬಾರ್ದು, ಯಾಕಂದರೆ ಇದು ಹೇಳಿದ್ನಲ್ಲ ಚಿತ್ರಾನ್ನ ಆದಂಗೆ ಆಗ್ಬಿಡುತ್ತೆ. ನಾವು ಬಿಸಿಬೇಳೆಬಾತ್ ತಿನ್ನುವಾಗ ಇದು ಮೆತ್ತಗಿರಬೇಕು. ಇವಾಗ ಈರುಳ್ಳಿನ ಹಾಕ್ಕೊಳ್ತಾ ಇದ್ದೀನಿ. ಎರಡು ಕಟ್ ಮಾಡಿರೋ ಈರುಳ್ಳಿನ ತೊಗೊಂಡಿದ್ದೀನಿ ನಾನು, ಸಣ್ಣದು, ತುಂಬ ದಪ್ಪದೇನಿಲ್ಲ. ಮುಕ್ಕಾಲು ಲೋಟ ಅಕ್ಕಿಗೆ ಎಷ್ಟು ಬೇಕಾಗುತ್ತೆ ಅಷ್ಟು ಈರುಳ್ಳಿನ ನಾನು ಕಟ್ ಮಾಡಿಕೊಂಡಿದ್ದೆ. ನಿಮಗೆ ಈರುಳ್ಳಿ ಜಾಸ್ತಿ ಬೇಕಾದರೆ ಇನ್ನೂ ಒಂದು ಅರ್ಧ ಎಕ್ಸ್ಟ್ರಾ ತೊಗೋಬೋದು. ಇದು ಸ್ವಲ್ಪ ಬೇಯಿಸೋದ್ರಿಂದ ಮತ್ತು ಇದು ಕೂಡ ಜಾಸ್ತಿ ಇದಾಗಬಾರ್ದು. ಇವಾಗ ನೋಡಿ, ಕುಕ್ಕರ್ದು ಕ್ಯಾಪ್ ತೆಗೆದಿದ್ದೀವಲ್ಲ ವಿಸಲ್ ಆದಮೇಲೆ ಈಗ ನೀಟಾಗಿ ಬೆಂದಿದೆ ಇದು. ಇದನ್ನು ಮಿಕ್ಸ್ ಮಾಡ್ಕೋಬೇಕು. ಮಿಕ್ಸ್ ಮಾಡಿಬಿಟ್ಟು ಇಟ್ಕೊಳ್ಳೋಣ, ಇಲ್ಲಾಂದರೆ ಅದು ಒಂದೇ ಕಡೆ ಇರುತ್ತಲ್ಲ, ಮತ್ತು ಕರೆಕ್ಟಾಗಿ ಆಗಿದೆಯಾ ಅಂತ ಕೂಡ ನಮಗೆ ಹಿಂಗೆ ಕಲಿಸಿದಾಗ ಗೊತ್ತಾಗುತ್ತೆ. ಎಲ್ಲ ನಮಗೆ ಒಂದು ನೋಡಿ ಈ ಹದದಲ್ಲಿದೆ. ನಾವೀಗ ಅಲ್ಲಿ ಮಸಾಲೆ ರೆಡಿ ಮಾಡ್ಕೊಂಡಾಗ ಇದನ್ನು ಅದರಲ್ಲಿ ಹಾಕ್ಕೊಳ್ಳೋಣ. ಇವಾಗ ಈರುಳ್ಳಿ ಕೂಡ ಸ್ವಲ್ಪ ಕಲರ್ ಚೇಂಜ್ ಆಗ್ತಾಯಿದೆ. ಜಾಸ್ತಿ ಕೂಡ ಕಲರ್ ಚೇಂಜ್ ಆದರೆ ಚೆನ್ನಾಗಿರಲ್ಲ.
ಒಂದು ಮೀಡಿಯಮಾಗಿ ಈರುಳ್ಳಿ ಬೆಂದಿರುತ್ತೆ. ಈಗ ನಾವು ಟೊಮೊಟೊನ ಹಾಕ್ಕೊಳ್ಳೋಣ. ಟೊಮೊಟೊ ಕೂಡ ಸ್ವಲ್ಪ ಎಣ್ಣೆಯಲ್ಲೇ ಬೇಯಿಸ್ತೀನಿ ನಾನು. ಆಮೇಲೆ ಹುಣಸೆಹಣ್ಣು ಮತ್ತು ನೀರು ಹಾಕ್ತೀವಲ್ಲ, ಅದಕ್ಕೋಸ್ಕರ ಇವಾಗ ಎಣ್ಣೆಯಲ್ಲಿ ಸ್ವಲ್ಪ ಇದನ್ನೆಲ್ಲ ಫ್ರೈ ಮಾಡಿಕೊಂಡ್ರೆ ಟೇಸ್ಟೇ ಚೆನ್ನಾಗಿ ಬಂದಿರುತ್ತೆ. ಬೇಕಾದ್ರೆ ಟ್ರೈ ಮಾಡಿ ನೋಡಿ ಫ್ರೆಂಡ್ಸ್, ಎಲ್ಲರೂ ಒಮ್ಮೆ ಮನೇಲಿ ಟ್ರೈ ಮಾಡಿ ನೋಡಿ ಈ ಥರ. ನಾನು ಬಿಸಿಬೇಳೆ ಮಾಡೋದು ಈ ಥರ ಮಾಡ್ತೀನಿ. ನೀವು ಯಾರಾದರೂ ಬೇರೆ ಥರ ಮಾಡಿದ್ರೆ ನನಗೆ ಕಮೆಂಟ್ ಮಾಡಿ ತೋರಿಸಿ. ಅದೇ ಥರ ನಾನು ಒಂದು ದಿವಸ ಟ್ರೈ ಮಾಡ್ತೀನಿ ಫ್ರೆಂಡ್ಸ್. ಇವಾಗ ಇದು ಸ್ವಲ್ಪ ತುಪ್ಪ ಮತ್ತು ಎಣ್ಣೆಯಲ್ಲಿ ಬೇಯ್ತಾ ಇದೆ. ಇದಾದಮೇಲೆ ನಾವು ಹುಣಸೆ ರಸನ ಹಾಕ್ಕೋಬೇಕು. ಹುಣಸೆ ರಸನ ನೀವು ಕಲಸಿಟ್ಕೊಳ್ಳಿ. ಇನ್ನೂ ಸ್ವಲ್ಪ ಬೇಯಬೇಕಂತಂದರೆ ಪ್ಲೇಟ್ನ ಮುಚ್ಚಿ, ಪ್ಲೇಟ್ ಮುಚ್ಚಿದ್ರೆ ಈ ಥರ ಬೇಯುತ್ತೆ. ಇದು ಮುಕ್ಕಾಲು ಭಾಗ ಅಷ್ಟು ಬೆಂದಿರುತ್ತೆ. ಆಮೇಲೆ ನೀರು ಮತ್ತು ಹುಣಸೆಹಣ್ಣಿನ ರಸದಲ್ಲೂ ಬೇಯುತ್ತಲ್ವ, ಹಂಗಾಗಿ ನಮಗೆ ಪೂರ್ತಿ ಬೇಯಬೇಕು ಅಂತ ಏನಿಲ್ಲ. ಒಂದು ಮುಕ್ಕಾಲು ಭಾಗ ಅಥವಾ ಅರ್ಧಕ್ಕಿಂತ ಒಂದು ಸ್ವಲ್ಪ ಜಾಸ್ತಿ ಎಣ್ಣೆಯಲ್ಲಿ ಫ್ರೈ ಮಾಡ್ಕೊಂಡಿದ್ದೀನಿ. ನೀವು ಇದನ್ನು ನನ್ನ ಸ್ಟೈಲಲ್ಲಿ ನೀವು ಮಾಡೋದಾದರೆ ನಿಜ ತುಂಬ ಚೆನ್ನಾಗಿರುತ್ತೆ. ನಮ್ಗೆ ಎಷ್ಟು ಬೇಕೋ ಅಷ್ಟೇ. ಒಂದೇ ಸರಿ ಕುಕ್ಕರಲ್ಲಾದರೆ ಸ್ವಲ್ಪ ಹೆಚ್ಚು ಕಮ್ಮಿ ಆಗುತ್ತೆ. ಈಗ ನೋಡಿ, ಹುಣಸೆ ರಸ ಕಲಸಿಟ್ಕೊಂಡಿದ್ವಲ್ಲ, ಅದನ್ನು ಹಾಕ್ಕೊಳ್ತಾ ಇದ್ದೀವಿ. ಟೊಮೊಟೊ ಮತ್ತು ಹುಣಸೆ ರಸ ಎರಡೂ ಬಿಸಿಬೇಳೆ ಭಾತಿಗೆ ಚೆನ್ನಾಗಿರುತ್ತೆ. ಆದರೆ ಅದ ನೋಡಿ ಹಾಕ್ಕೋಬೇಕು, ಯಾವುದನ್ನು ಒಂದು ಜಾಸ್ತಿ ಒಂದು ಕಡಿಮೆ ಹಾಕ್ಕೋಬಾರ್ದು. ಕರೆಕ್ಟಾಗಿ ಟೊಮೊಟೊಗೆ ಎಷ್ಟು ಈಕ್ವಲಾಗಿ ಇದಾಗಬೇಕು. ನಾನು ಫಾರಮ್ ಟೊಮೊಟೊನ ತೊಗೊಂಡಿದ್ದೀನಿ, ಹುಣಸೆ ಹುಳಿ ಜಾಸ್ತಿ ಇರೋದ್ರಿಂದ. ಈಗ ಒಂದು ಲೋಟ ನೀರನ್ನ ಹಾಕ್ಕೊಂಡಿದ್ದೀನಿ. ಯಾಕಂದರೆ ಇದು ಟೊಮೊಟೊ, ಈರುಳ್ಳಿ ಮತ್ತು ಈ ಕಳೆ ಬೀಜ ಎಲ್ಲ ಇದೆಯಲ್ಲ, ಇದೆಲ್ಲ ಸ್ವಲ್ಪ ನೀರಲ್ಲಿ ಬೇಯಬೇಕು. ನಾವು ಸಪ್ರೇಟ್ ತರಕಾರಿ ಎಲ್ಲ ಬೇಯಿಸ್ಕೊಂಡಿದ್ದೀವಲ್ಲ, ಅದಕ್ಕೆ. ಇವಾಗ ನಾನು ಸ್ವಲ್ಪ ಕೊತ್ತಂಬರಿ ಸೊಪ್ಪು ಕೂಡ ಈಗಲೇ ಹಾಕ್ಕೊಳ್ತಾ ಇದ್ದೀನಿ. ಅದು ಕೂಡ ಚೆನ್ನಾಗಿ ಅದರಲ್ಲೇ ಬಂದರೆ ರಸ ಬಿಡುತ್ತಲ್ಲ, ಟೇಸ್ಟ್ ಕೂಡ ಚೆನ್ನಾಗಿರುತ್ತೆ. ಇವಾಗ ಇದು ಒಂದು ಕುದಿಗೆ ಬರೋ ಥರ ನೋಡ್ಕೋಬೇಕು. ಸ್ವಲ್ಪ ಮುಚ್ಚಿದರೆ ಬೇಗ ಸ್ವಲ್ಪ ಕುದಿ ಬರುತ್ತೆ. ನೋಡಿ, ಇವಾಗ ಕುದೀತಾ ಇದೆ. ಈ ಥರ ಸ್ವಲ್ಪ ಬಾಯ್ಲ್ ಆಗಬೇಕು, ಅಂದರೆ ಚೆನ್ನಾಗಿ ಕುದಿಬೇಕು. ಆವಾಗ ತರಕಾರಿ ಎಲ್ಲ ಸ್ವಲ್ಪ ಬೆಂದಿರುತ್ತಲ್ಲ. ಇವಾಗ ಬಿಸಿಬೇಳೆ ಪೌಡ್ರನ್ನ ನಾವು ಹಾಕ್ಕೊಳ್ಳೋಣ. ನೀವು ಯಾವುದಾದ್ರೂ ತೊಗೋಬೋದು, MTR ಯಾವುದಾದ್ರೂ ತೊಗೋಬೋದು. ನೋಡಿ, ಈಗ ನಾನು 3 ಸ್ಪೂನ್ನ ಹಾಕ್ಕೊಳ್ತಾ ಇದ್ದೀನಿ. ಕರೆಕ್ಟಾಗಿ ಅದು 3 ಸ್ಪೂನ್ ಬರುತ್ತೆ. 3 ಸ್ಪೂನ್ನ ಬಿಸಿಬೇಳೆಬಾತ್ ಪೌಡ್ರನ್ನ ಹಾಕ್ಕೊಳ್ತಾ ಇದ್ದೀನಿ. ಇದನ್ನು ಇವಾಗ ನೀರೊಳಗಡೆಯಿಂದ ನೀರಲ್ಲಿ ಈ ಮಸಾಲೆನ ಚೆನ್ನಾಗಿ ಬೇಯಿಸ್ಕೋಬೇಕು. ಸ್ವಲ್ಪ ಹಸಿ ವಾಸನೆನೂ ಹೋಗಬೇಕು ಮತ್ತು ಟೇಸ್ಟು ಬರಬೇಕು. ಇದಕ್ಕೆ ಸ್ವಲ್ಪ ಉಪ್ಪು ಹಾಕ್ಕೊಂಡಿದ್ದೀನಿ ನಾನು.
ತರಕಾರಿಗೂ ಸ್ವಲ್ಪ ಹಾಕ್ಕೊಂಡಿದ್ದೀವಿ, ಇದಕ್ಕೂ ಸ್ವಲ್ಪ ಹಾಕ್ಕೊಂಡಿದ್ದೀವಿ. ಎರಡು ಚೆನ್ನಾಗಿ ಅದು ಸಪ್ರೇಟ್ ಬೆಂದಿರುತ್ತೆ, ಇದು ಸಪ್ರೇಟ್ ಬೆಂದಿರುತ್ತೆ. ನೋಡಿ, ಅಲ್ಲಿ ನಮಗೆ ಬಿಸಿಬೇಳೆ ಬಾತಿಗೂ ಒಂದು ಹದವಾಗಿ ನಾವು ಕುಕ್ಕರಲ್ಲಿ ಕೂಗಿಸ್ಕೊಂಡು ಇಟ್ಕೊಂಡಿದ್ದೀವಲ್ಲ, ಇದರಲ್ಲಿ ಕೂಡ ಸ್ವಲ್ಪ ನೀರು ನೋಡಿಕೊಂಡು ನಾವು ನೀರು ಹಾಕ್ಕೊಂಡು ಬೇಯಿಸ್ಕೊತಾ ಇದ್ದೀವಿ. ಯಾಕಂದರೆ ಎಕ್ಸ್ಟ್ರಾ ಆಮೇಲೆ ಆಮೇಲೆ ನೀರು ಹಾಕಿದ್ರೆ ಬಿಸಿಬೇಳೆ ಬಾತು ಟೇಸ್ಟ್ ಹೋಗ್ಬಿಡುತ್ತೆ. ಅದಕ್ಕೆ ಈಗ ನಾವು ಮಸಾಲೆ ರೆಡಿ ಮಾಡ್ಕೊಳ್ತಾ ಇದ್ದೀವಲ್ಲ, ಆವಾಗಲೇ ನೋಡಿಕೊಂಡು ನಾವು ನೀರು ಹಾಕ್ಕೊಂಡು ಇಟ್ಕೋಬೇಕು. ನೋಡಿ, ಈ ಥರ ಇರಬೇಕು. ಈ ಥರ ಎಲ್ಲ ಇವಾಗ ಬೆಂದಿರುತ್ತೆ. ಒಂದು 10 ನಿಮಿಷ ಅಂತೂ ಬೇಯಿಸಲೇಬೇಕಿದು, ಚೆನ್ನಾಗಿ ಬರುತ್ತೆ ಆವಾಗ ಟೇಸ್ಟು. 10 ನಿಮಿಷ ಇದು ಸ್ವಲ್ಪ ಕುದಿ ಬರಬೇಕು. ನೋಡಿ, ಈ ಥರ ಚೆನ್ನಾಗಿ ಕುದಿ ಬರ್ತಾಯಿದೆ ಅಂದರೆ ನಮಗೆ ಬೆಂದಿದೆ ಅಂತ. ಸ್ವಲ್ಪ ಚೆನ್ನಾಗಿ ಬೇಯಬೇಕು. ಅಲ್ಲ ಆಲ್ರೆಡಿ ತರಕಾರಿ ಎಲ್ಲ ಇನ್ನೊಂದರಲ್ಲಿ ಬೇಯಿಸ್ಕೊಂಡು ಇಟ್ಕೊಂಡಿರ್ತೀವಲ್ಲ, ಅದಕ್ಕೋಸ್ಕರ. ಈಗ ನಾವು ಕುಕ್ಕರ್ಗೆ ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಳ್ಳೋಣ. ಇಲ್ಲಾಂದರೆ ಅದೇನು ಮಸಾಲೆ ಇರುತ್ತೆ ಅದಕ್ಕೆ ನಾವು ಕುಕ್ಕರಲ್ಲಿರೋದನ್ನ ತೆಗೆದ್ಬಿಟ್ಟು ಅದರಲ್ಲೇ ಹಾಕ್ಕೋಬೋದು. ಆ ಪಾತ್ರೆಗಿಂತ ಕುಕ್ಕರಲ್ಲಿರೋ ರೈಸು ಜಾಸ್ತಿ ಆಗುತ್ತೆ. ಅದಕ್ಕೋಸ್ಕರ ಅದರಲ್ಲಿರೋದನ್ನೇ ನಾನು ಕುಕ್ಕರಲ್ಲಿ ಹಾಕ್ಕೊಳ್ತಾ ಇದ್ದೀನಿ. ಯಾಕಂದರೆ ಇದು ಒಂದು ಸ್ವಲ್ಪ ಬೇಯಬೇಕು. ಯಾಕೆ ಅನ್ನ ಮತ್ತು ತರಕಾರಿಗೆಲ್ಲ ಇದು ಸ್ವಲ್ಪ ಟೇಸ್ಟ್ ಇಟ್ಕೋಬೇಕಲ್ಲ. ಇದನ್ನು 5ರಿಂದ 10 ನಿಮಿಷ ಒಂದು ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಂಡು ಬೇಯಿಸ್ಕೋಬೇಕು. ನೋಡಿ, ಈ ಥರ ನೀಟಾಗಿ ಬೇಯ್ತಾ ಕೆಳಗಡೆ ಫ್ಲೇಮ್ ಉರಿ ಕೂಡ ಕಮ್ಮಿನೇ ಇಟ್ಕೊಳ್ಳಿ, ಜಾಸ್ತಿ ಇಟ್ಕೋಬೇಡಿ. ಒಂದು ಹದದಲ್ಲೇ ಇವಾಗ ನಾವು ನೋಡ್ಕೋಬೇಕು. ನಾವೀಗ ಎಕ್ಸ್ಟ್ರಾ ನೀರೇನು ಹಾಕಲಿಲ್ಲ. ಎಲ್ಲಿ ಮಸಾಲ ರೆಡಿ ಮಾಡ್ಕೊಂಡಿದ್ವಲ್ಲ ನೀರು, ಅದೇ ಮಸಾಲಾನ ಈ ರೈಸ್ಗೆ ಹಾಕ್ಕೊಂಡಿದ್ದೀವಿ. ರೈಸು ಒಂದು ಹದದಲ್ಲಿ ನಾವು ಒಂದು ಯಾವ ಅಳತೆಲಿ ಬೇಕಾದ ಅಳತೆಲಿ ಬೇಯಿಸ್ಕೊಂಡಿರೋದ್ರಿಂದ ಆ ಮಸಾಲೆನ ಇದಕ್ಕೆ ಹಾಕ್ಕೊಂಡಿದ್ದೀನಿ. ನೋಡಿ, ಇವಾಗ ಈಗ 5ರಿಂದ 10 ನಿಮಿಷ ಬೇಯಿಸೋದ್ರಿಂದ ಇದು ಅನ್ನ ಮತ್ತು ತರಕಾರಿ ಎಲ್ಲ ಆ ಮಸಾಲೆ ನೀರನ್ನ ಇಟ್ಕೋಬೇಕು. 10 ನಿಮಿಷ ಮೇಲಾದ್ರೂ ನೀವು ಅಂದರೆ ಉರಿ ಎಷ್ಟು ಇಟ್ಕೊಂಡಿರ್ತೀರ ಅದ್ರ ಮೇಲೆ ಇದಾಗುತ್ತೆ. ಇವಾಗ ನೋಡಿ, ಆವಾಗಲೇ ಫ್ರೈ ಮಾಡಿ ಇಟ್ಕೊಂಡಿದ್ನಲ್ಲ ಅದ್ರದ್ದು ಗೋಡಂಬಿ ಪೀಸ್ನ ಹಾಕ್ಕೊಳ್ತಾ ಇದ್ದೀನಿ. ನೀವು ಮೇಲೆ ಎಕ್ಸ್ಟ್ರಾ ಬೇಕಂದರೆ ಕೊತ್ತಂಬರಿ ಸೊಪ್ಪನ್ನು ಕೂಡ ಹಾಕ್ಕೋಬೋದು. ಇದನ್ನು ಒಂದು 5 ನಿಮಿಷ ಕುದಿ ಬರಬೇಕು. ನೋಡಿ, ಇವಾಗ ಬರ್ತಾ ಇದೆಯಲ್ಲ, ಆ ಥರ ಬಂದಾಗ ಕೆಳಗಡೆ ತಳ ಹಿಡಿಯುತ್ತೆ. ಸ್ವಲ್ಪ ತಿರುಗಿಸ್ಕೊತಾ ಇರಿ, ತುಂಬ ಜಾಸ್ತಿ ಇದು ಮಾಡಬೇಡಿ, ಆಲ್ರೆಡಿ ಬೆಂದಿರುತ್ತಲ್ವ. ನೋಡಿ, ಕರೆಕ್ಟಾಗಿ ಬಂದಿದೆ. ನೀವು ಉಪ್ಪು ಸಪ್ಪೆ ಕೂಡ ನೋಡ್ಕೊಳ್ಳಿ, ಕರೆಕ್ಟಾಗಿದೆಯಾ ಅಂತ ನೋಡ್ಕೊಳ್ಳಿ. ನೋಡಿ, ಇವಾಗ ಖಾರ ಬೂಂದಿ ಜೊತೆ ಬಿಸಿಬೇಳೆಭಾತನ್ನ ಹಾಕ್ಕೊಡೋಣ ಬನ್ನಿ, ಬಿಸಿ ಬಿಸಿ ಇರುವಾಗಲೇ.
ಈ ಥರ ಸೂಪರಾಗಿರುತ್ತೆ. ಒಂದ್ಸರಿ ಮಾಡಿ ಕಮೆಂಟ್ ಮಾಡಿ ತಿಳಿಸಿ ಫ್ರೆಂಡ್ಸ್. Thank you. ಈ ವಿಡಿಯೋ ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಕಮೆಂಟ್ ಮಾಡಿ ಫ್ರೆಂಡ್ಸ್. ಇನ್ನೂ ಹೆಚ್ಚೆಚ್ಚು ವಿಡಿಯೋ ಬೇಕಂದರೆ ಕಮೆಂಟ್ ಮಾಡಿ ಮತ್ತು ರೆಸಿಪಿ ಥರ.